ವಿಧಾನಮಂಡಲದ ಅಧಿವೇಶನ ನಡೀತಾ ಇದೆ. ಕೃಷ್ಣ ಬೈರೇಗೌಡರು ಕೂಡ ವಿಧಾನಮಂಡಲದ ಅಧಿವೇಶನದಲ್ಲೇ ಇದ್ದಾರೆ. ಈಗ ಅವ್ರ ವಿರುದ್ಧ ಗಂಭೀರವಾದಂತಹ ಆರೋಪ ಕೇಳಿ ಬರ್ತಾ ಇದೆ. ಇದಕ್ಕೆ ಅವರು ಉತ್ತರ ಕೊಟ್ಟೆ ಕೊಡ್ತಾರೆ, ಕೊಡಲೇಬೇಕು. ಯಾಕೆ ಅಂತಂದ್ರೆ ಇದೊಂದು ಗಂಭೀರ ಆರೋಪ. ಹಾಗ ನೋಡಿದ್ರೆ ಕೃಷ್ಣ ಬೈರೇಗೌಡ ಅವರ ಬಗ್ಗೆ ಸ್ವತಃ ಪ್ರತಿಪಕ್ಷದ ನಾಯಕ ಅಶೋಕ್ ಅವರು ಕೂಡ is a clean minister, performing minister ಅಂತ ಅವ್ರಿಗೊಂದು ಸರ್ಟಿಫಿಕೇಟ್ ಕೊಟ್ಟು ಈ ವಿಧಾನಮಂಡಲದ ಅಧಿವೇಶನ ಆರಂಭ ಆಗುವುದಕ್ಕಿಂತ ಮುಂಚೆನೆ ಪ್ರತಿಯೊಬ್ಬ ಮಿನಿಸ್ಟರ್ಗೂ ಕೂಡ ಒಂದೊಂದು ಮಾರ್ಕ್ಸ್ ಕೊಟ್ಟಿದ್ದಾರೆ ಆರ್ ಅಶೋಕ್ ಅವರು. ಆ ಮಾರ್ಕ್ಸ್ ಕಾರ್ಡ್ ಅಲ್ಲಿ ಅತಿ ಹೆಚ್ಚು ಮಾರ್ಕ್ಸ್ ಅನ್ನ ತೆಗೆದುಕೊಂಡವರೇ ಈ ಕೃಷ್ಣ ಬೈರೇಗೌಡರು. ಸೊ ಅಂತಹ ಕೃಷ್ಣ ಬೈರೇಗೌಡರ ವಿರುದ್ಧ ಈಗ ಆರೋಪ ಕೇಳಿ ಬರ್ತಾ ಇದೆ. ಏನದು ಆರೋಪ ಅಂತಂದ್ರೆ, ಸುಮಾರು ಕೋಲಾರದಲ್ಲಿ ಇಪ್ಪತ್ತೊಂದು ಎಕರೆ ಜಮೀನು ಅಕ್ರಮವಾಗಿ ಪಡೆದಿದ್ದಾರೆ ಸಚಿವರು, ಅದರಲ್ಲಿ ಖರಾಬ್ ಜಮೀನು ಕೂಡ ಇದೆ, ಅದು ಹೆಂಗ್ ಬಂತು, ಕೆರೆ ಜಾಗವನ್ನು ಅತಿಕ್ರಮಿಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಈ ಕಂದಾಯ ಇಲಾಖೆ ಅವ್ರ ಸುಪರ್ದಿಯಲ್ಲಿ ಇರೋದ್ರಿಂದ ಅವರೇ ಏನಾದ್ರೂ ಮಾಡ್ಕೊಂಡ್ಬಿಟ್ಟಿದ್ದಾರಾ ಅನ್ನುವಂತಹ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಈ ಬಗ್ಗೆ ಮಾತಾಡೋದಕ್ಕೆ ಈಗ ಬಿಜೆಪಿಯ ತಮೇಶ್ ಗೌಡ್ರು ನಮ್ಮೊಂದಿಗೆ ನೇರ ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ. ತಮೇಶ್ ಗೌಡ್ರೆ ನಮಸ್ತೆ, ನನ್ ಧ್ವನಿ ಕೇಳಿಸ್ತಾ ಇದೆಯಾ ತಮ್ಗೆ?
ನಮಸ್ಕಾರ ಮೇಡಮ್. ನಮಸ್ತೆ ಮೇಡಮ್, ನಮಸ್ತೆ. ಹಾಂ, ಕೇಳ್ತಿದೆ ಕೇಳ್ತಿದೆ ಮೇಡಮ್, ಕೇಳ್ತಿದೆ.
ಆಲ್ ರೈಟ್ ಸರ್, ಈಗ ಏನು ದಾಖಲೆಗಳು ನಮಗೆ ಲಭ್ಯವಾಗಿದೆ, ಈ ದಾಖಲೆಗಳು ಅಥವಾ ಈ ಜಮೀನು ಮಂಜೂರಾಗಿರುವಂತಹ ವರ್ಷ ಯಾವುದು?
ಹಲೋ, ಕೇಳ ಹಾಂ ನೋಡಿ, ಒಂದು ಸರ್ವೆ ನಂಬರ್ ನಲವತ್ತಾರು ಮತ್ತು ನಲವತ್ತೆರಡು ಎರಡೂ ಗರುಡನಪಾಳ್ಯ ವಿಲೇಜ್, ನರಸಾಪುರ ಹೋಬಳಿ, ಕೋಲಾರ ತಾಲೂಕಿಗೆ ಸೇರಿದಂಥ ನೀವು ಪ್ರಾಪರ್ಟೀಸ್ ಇದೆ. ಇದು ಮೂಲವಾಗಿ ಈ ದಾಖಲೆಗಳನ್ನು ನೋಡಿದಾಗ ಈ ದಾಖಲೆಗಳು ಬರ್ತಕ್ಕಂಥದ್ದು ಎಲ್ಲ ಹಿಂದಿನ ದಾಖಲೆಗಳಲ್ಲಿ ಒಂದು ಸರ್ಕಾರಿ ಖರಾಬ್ ಕೆರೆ, ಮತ್ತೊಂದು ಸರ್ಕಾರಿ ಸ್ಮಶಾನ, ಒಂದು ಎಕರೆ ಒಂದು ಜಾಗ, ಇನ್ನೊಂದು ಇಪ್ಪತ್ತು ಎಕರೆ ಹದಿನಾರು ಕುಂಟೆಯ ಒಂದು ಜಾಗ. ಇವೆರಡೂ ಕೂಡ ಮೂಲ ದಾಖಲೆಗಳಲ್ಲಿ ಖರಾಬ್ ಕೆರೆ ಮತ್ತು ಕ ಸರ್ಕಾರಿ ಸ್ಮಶಾನ ಅಂತ ಬಂದಿರತಕ್ಕಂಥದ್ದು. ಇವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸನ್ಮಾನ್ಯ ಕೃಷ್ಣ ಬೈರೇಗೌಡರ ಹೆಸರಿಗೆ ಪಾಣಿಯನ್ನು ಈ ಜ ಈ ಒಂದು ಆಸ್ತಿ ಜಾಗ ಬರುತ್ತೆ. ಮೂಲವಾಗಿ ಇದನ್ನು ಮೂಲವನ್ನು ನಾವು ಸರ್ಚ್ ಮಾಡ್ತಾ ಹೊರಟ್ರೆ ಸಿಗ್ತಕ್ಕಂಥದ್ದು ಮೇಡಮ್, ಒಬ್ಬ ಕಂದಾಯ ಮಂತ್ರಿಯಾಗಿ ರಾಜ್ಯದಲ್ಲಿರ್ತಕ್ಕಂಥ ಸರ್ಕಾರಿ ಆಸ್ತಿಯನ್ನು ಉಳಿಸಬೇಕಾದಂಥ ಜವಾಬ್ದಾರಿ ಇರಬೇಕಾದಂಥ ಒಬ್ಬ ಕಂದಾಯ ಮಂತ್ರಿ ಇವತ್ತು ನಮ್ಮ ಪೂರ್ವಿಕರ ಕಡೆಯಿಂದ ಬಂದಿರತಕ್ಕಂಥ ಪ್ರಾಪರ್ಟಿ ಅನ್ನೋ ಕಾರಣಕ್ಕೆ ಇವತ್ತು ಸರ್ಕಾರಿ ಜಾಗವನ್ನು ಹೊಡಿತಕ್ಕಂಥ ಕೆಲಸ ಒಬ್ಬ ಮಂತ್ರಿಯಾದ ನಂತರನೇ ಮಾಡಿದ್ದಾನೆ ಅಂತಂದ್ರೆ ತಪ್ಪಾಗ್ಲಾರ್ದು. ಇದಕ್ಕೆ ಅವ್ರು ಕೊಡ್ತಕ್ಕಂಥ ದಾಖಲಾತಿಗಳನ್ನ ತಾವು ಕೂಡ ಗಮನಿಸಬಹುದು, ತಮಗೂ ಕೂಡ ಕಳಿಸ್ಕೊಟ್ಟಿದ್ದಾರೆ.
ಆಲ್ ರೈಟ್, ಓಕೆ, ಒಂದ್ ಸ್ವಲ್ಪ ಕ್ಲಾರಿಟಿ ಕೊಡೋಣ ತಮೇಶ್ ಗೌಡ್ರೆ ಜನರಿಗೆ.
ಏನಂದ್ರೆ ಎರಡ್ ಸಾವಿರದ ಒಂದು ಮತ್ತು ಎರಡ್ ಸಾವಿರದ ಎರಡರ ಒಂದು
ಎಸ್ ತಮ್ಮೇಶ್ ಗೌಡ್ರೆ, ಒಂದ್ ಸ್ವಲ್ಪ ಕ್ಲಾರಿಟಿ ಕೊಡೋಣ.
ಹಾಂ ಮೇಡಮ್ ಹೇಳಿ
ತಾವು ಹೇಳೋ ಪ್ರಕಾರ ಇದು ಪಿತ್ರಾರ್ಜಿತ ಆಸ್ತಿ.
ಹೇಳಿ ಮೇಡಮ್.
ಸೊ ಪಿತ್ರಾರ್ಜಿತ ಆಸ್ತಿ ಕೃಷ್ಣ ಬೈರೇಗೌಡರ ಹೆಸರಿಗೆ ಬಂದಿದೆ.
ಹೌದು ಮೇಡಮ್.
ಆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಖರಾಬ್ ಲ್ಯಾಂಡ್ ಇದೆ.
ಯಾ
ಖರಾಬ್ ಲ್ಯಾಂಡ್ ಇರುವಂತಹ ಪಿತ್ರಾರ್ಜಿತ ಆಸ್ತಿಯನ್ನ ಕೃಷ್ಣ ಬೈರೇಗೌಡರು ಹೇಗೆ ತಗೊಂಡ್ರು?
ಹಾಂ
ಅವ್ರ ತಂದೆ ಕಡೆಯಿಂದ ಬಂದ್ರೂ ಕೂಡ ಅದ್ರಲ್ಲಿ ಖರಾಬ್ ಜಮೀನ್ ಇರೋದ್ರಿಂದ ಇವ್ರು ಯಾಕೆ ಅದನ್ನ ಸ್ವೀಕರಿಸಿದ್ರು?
ಇಲ್ಲ ಮೇಡಮ್, ಇದ ಹಾಂ ಹೌದು
ಇದು ಇವ್ರು ಇವ್ರು ಪಡೆದಿರೋದಲ್ಲ, I mean ಇವ್ರು ದುಡ್ಡು ಕೊಟ್ಟು ಇವ್ರು ಖರೀದಿ ಮಾಡಿರೋದಲ್ಲ, ಆದ್ರೆ ಪಿತ್ರಾರ್ಜಿತವಾಗಿ ಅವ್ರಿಗೆ ಬಂದಂತ ಜಮೀನು.
ಹೌದೌದು ಹೌದು
ಹೌದಾ ಸರ್? ಸೊ ಪಿತ್ರಾರ್ಜಿತವಾಗಿ ಬಂದಂತಹ ಜಮೀನಲ್ಲಿ ಖರಾಬ್ ಲ್ಯಾಂಡ್ ಇದೆ.
ಅಲ್ಲ
ಸೊ ಖರಾಬ್ ಲ್ಯಾಂಡ್ ಇದೆ ಅನ್ನೋದಾದ್ರೆ ಅದು ಕೃಷಿಗೆ ಯೋಗ್ಯವಲ್ಲದಂತಹ ಜಮೀನು, ಅದು ಸರ್ಕಾರದ ಸುಪರ್ದಿಗೆ ಹೋಗುತ್ತೆ.
ಹೌದು ಹೌದೌದು ಹಾಂ
ಸೊ ಇಂತಹ ಖರಾಬು ಜಮೀನುಗಳಲ್ಲಿ ಅದು ನೀವು ಸ್ಮಶಾನ ಮಾಡ್ಕೋಬಹುದು, ಅಥವಾ ಒಂದು ಹೊಲದಿಂದ ಇನ್ನೊಂದು ಹೊಲಕ್ಕೆ ಬೇಕಾದಂತ ರಸ್ತೆ ಮಾಡ್ಕೋಬಹುದು, ಅದು ಸರ್ಕಾರದ ಸರ್ಕಾರದ ಸುಪರ್ದಿಗೆ ಸೇರಿರುತ್ತೆ.
ಈ ಇಲ್ಲ ಮೇಡಮ್, ಇದರಲ್ಲಿ ಇನ್ನೊಂದು ಸೂಕ್ಷ್ಮ
ಆ ಜಾಗ ಪಿತ್ರಾರ್ಜಿತವಾಗಿ ಬಂದ್ರೂ ಕೂಡ ಒಬ್ಬ ಕಂದಾಯ ಸಚಿವರಾಗಿ ಇವ್ರು ಹೇಗೆ ಸ್ವೀಕರಿಸಿದ್ರು ಅಂತ ಅಲ್ವಾ ಸರ್?
ರಸ್ತೆಗಳನ್ನು ಮಾಡ್ಬೋದು. ಹೌದು, ಇವ್ರ ಸ್ವಂತ ಆಸ್ತಿ ಆಗಲ್ಲ. ಕರೆಕ್ಟ್ ಕರೆಕ್ಟ್ ಮಾತಾಡಿದ್ರೆ ಮೇಡಮ್. ಈಗ ಇದರಲ್ಲಿ ಇನ್ನೊಂದು ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ವಿಚಾರ ಮೇಡಮ್, ಈ ರೀತಿ ಸರ್ಕಾರಿ ಕೆರೆ ಅಂದರೆ ಖರಾಬ್ ಕೆರೆ ಅಂತ ಬಂದಂಥ ಜಾಗವನ್ನು ದಾಖಲೆಗಳಲ್ಲಿ ತಿದ್ದುಪಡಿ ಹೊಡೆದಿರ್ತಕ್ಕಂಥ ದಾಖಲೆಗಳು ಕೂಡ ಇದೆ. ಎರಡನೇದಾಗಿ ಮೂಲ ದಾಖಲೆಗಳಲ್ಲಿ ಸ್ಮಶಾನ ಅಂತ ಬಂದಿದ್ರು ಕೂಡ ಇವರ ಹೆಸರಿಗೆ ಖಾತೆಯನ್ನು ಹೆಂಗ್ ಮಾಡಿದ್ರು ಅಂತ ತಮಗೂ ಗೊತ್ತಿದೆ. ಯಾವುದೋ ಒಂದು ತರ್ಟಿ ಪಾರ್ಟಿ ಸೈಟನ್ನು ಇವರು ಏ ಖಾತಾ ಈ ಖಾತಾ ಮಾಡಬೇಕಾದ್ರೆ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದ್ರು ಕೂಡ ಮಾಡಿಲ್ಲ. ಹಂಗಿದ್ರೆ ಕಂದಾಯ ಅಧಿಕಾರಿಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆ ಆ ಒಂದು ಪ್ರಾಪರ್ಟಿಯನ್ನು ಕೃಷ್ಣ ಬೈರೇಗೌಡರ ಹೆಸರಿಗೆ ಮಾಡ್ತಾರೆ ಅಂತ ಆದ್ರೆ ಮೂಲವಾಗಿ ಆಗಿರ್ತಕ್ಕಂಥ ಈ ತಪ್ಪುಗಳು ಅವ್ರ ಕಣ್ಣು ಕಾಣಿಸ್ಲಿಲ್ವಾ? ಹಿಂದೆ ಕೃಷ್ಣ ಬೈ ಬೈರೇಗೌಡರಿಗೆ ಈ ಆಸ್ತಿ ಬರಬೇಕಾದ್ರೆ ಆಗಿರ್ತಕ್ಕಂಥ ತಪ್ಪುಗಳು ಅವ್ರ ಕಣ್ಣು ಕಾಣಿಸ್ಲಿಲ್ವಾ? ಅಥವಾ ಶಾ ಶಾಸಕರು ಮತ್ತು ಸಚಿವರಾದಂಥ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರು ಪ್ರಭಾವ ಬೀರಿ ಅಧಿಕಾರಿಗಳ ಮೇಲೆ ಒತ್ತಡವನ್ನು ಏರಿ ಮಾಡಿಸ್ಕೊಂಡ್ರ? ಇಲ್ಲಿರ್ತಕ್ಕಂಥ ಪ್ರಶ್ನೆ. ಇವರು ರಾಜ್ಯಾದ್ಯಂತ ಅಭಿಯಾನ ಮಾಡ್ತಾರೆ, ನಾವು ಸರ್ಕಾರಿ ಜಾಗವನ್ನು ಉಳಿಸ್ತಕ್ಕಂಥ, ಸರ್ಕಾರಿ ಜಾಗನ ಯಾರೇ ಒಂದು ಆಕ್ರಮಿಸ್ಕೊಂಡಿದ್ರು ಕೂಡ ಅಧೀನದಲ್ಲಿದ್ರು ಕೂಡ ವಶಕ್ಕೆ ಪಡಿತೇವೆ ಅಂತ ಹೇಳ್ತಾರಲ್ಲ, ಒಬ್ಬ ಕಂದಾಯ ಮಂತ್ರಿಯಾಗಿ ಇವರೇ ಇವ್ರ ತಾತನವರು ಅವರ ಮೂಲವಾಗಿ ಬಂದಿರತಕ್ಕಂಥ ಆಸ್ತಿ ಆಗಲಿ ಅಥವಾ ಬೇರೆ ಆಸ್ತಿ ಆಗಲಿ, ಅದು ಮೂಲ ಆ ಜಾಗ ಕೆರೆಗೆ ಸೇರಿದ್ದು ಅಥವಾ ಸ್ಮಶಾನಕ್ಕೆ ಸೇರಿದ್ದು ಅಂತ ಗೊತ್ತಾದ ಮೇಲೆ ಇವ್ರ ಹೆಸರಿಗೆ ಯಾವ ರೀತಿಯಾದಂಥ ಖಾತೆಯನ್ನ ಮತ್ತು ಪಾಣಿಯನ್ನ ಮಾಡಿಸ್ಕೊಂಡ್ರು? ಇವ್ರಿಗೆ ಯಾವ ನೈತಿಕತೆ ಇದೆ ಆ ಮಂತ್ರಿ ಸ್ಥಾನದಲ್ಲಿ ಉಳಿಯೋದಕ್ಕೆ? ಇವತ್ತು ನೂರು ಕೋ ನೂರಾರು ಕೋಟಿ ಬೆಲೆ ಬಾಳ್ತಕ್ಕಂಥ ಇಷ್ಟು ದೊಡ್ಡ ಆಸ್ತಿಯನ್ನ ಈ ರೀತಿ ಯಾವ ರೀತಿ ಗೋಲ್ಮಾಲ ಮಾಡಿ ಇವರು ಮಾಡ್ಕೊಂಡ್ರು?
ಇದು ನಾವು ಅವ್ರು ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ. ನಿಮಗೆ ಏನಾದರೂ ನೈತಿಕತೆ ಇದ್ರೆ, ನೀವೊಬ್ಬ ಸಚಿವರಾಗಿ ಮುಂದುವರಿಬೇಕಾದ್ರೆ ತಾವು ಪ್ರಾಮಾಣಿಕವಾಗಿ ಜನರ ಮುಂದೆ ಉತ್ತರವನ್ನು ಕೊಡಬೇಕು. ಜೊತೆಗೆ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡ್ತೇವೆ, ಇಂಥ ಒಬ್ಬನನ್ನ ತಕ್ಷಣ ಸಚಿವ ಸಂಪುಟದಿಂದ ವಜಾ ಮಾಡಬೇಕು.
ಆಯ್ತು ತಮ್ಮೇಶ್ ಗೌಡ್ರೆ, ಅಂದ್ರೆ ತಮ್ಮ ಪ್ರಕಾರ ಸಿ ಸಿ ಬೈರೇಗೌಡ್ರು
ಯಾಕಂದ್ರೆ ಇಲಾಖೆ ಅಧಿಕಾರಿಗಳನ್ನ ದುರುಪಯೋಗ ಮಾಡಿ ಸ್ವಂತ ಆಸ್ತಿ ಮಾಡ್ಕೊಳ್ತಾರೆ ಅನ್ನೋದಾದ್ರೆ ಫಸ್ಟ್ ಅವರನ್ನ ಸಂಪುಟದ ಸಚಿವ ಸಂಪುಟದಿಂದ ತೆಗಿಬೇಕು ಅನ್ನೋದು ಆಗ್ರಹ ಇದೆ.
ಸಿ ಬೈರೇಗೌಡ್ರು ಏನಿದ್ರು ಕೃಷ್ಣ ಬೈರೇಗೌಡ್ರ ತಂದೆ, ಕೃಷ್ಣ ಬೈರೇಗೌಡ್ರ ತಂದೆ ಸಿ ಬೈರೇಗೌಡ್ರು ಮಾಡ್ಕೊಂಡಿರೋ ಜಮೀನ ಇದು, ಅವ್ರ ತಂದೆ ಮಾಡ್ಕೊಂಡಿರೋ ಜಮೀನ ಅಥವಾ ಸಿ ಬೈರೇಗೌಡ್ರಿಗೆ ಅವರ ತಾತನ ಕಾಲದಿಂದ ಪಿತ್ರಾರ್ಜಿತವಾಗಿ ಬಂದಿರೋ ಜಮೀನ?
ಹೌದು, ಹಾ,
ಈ ತಾವೇನ್ ಹೇಳ್ತಿದ್ರಿ ಖರಾಬ್ ಲ್ಯಾಂಡು ಕೆರೆ ಒತ್ತುವರಿ ಅಂತ, ಈ ಜಮೀನು ಮೊದಲಿಗೆ ಅಲೌಟ್ ಆಗಿದ್ ಯಾರ ಹೆಸರಿಗೆ?
ಎರಡ್ ಸಾವಿರದ ಒಂದು ಅಲ್ಲ ಎರಡ್ ಸಾವಿರದ ಒಂದು ಎರಡ್ ಸಾವಿರದ ಎರಡರವರೆಗೂ ಮೇಡಮ್ ಈ ದಾಖಲೆಗಳು ಯಾವುದೇ ರೀತಿಯಾಗಿ ಅಧಿಕೃತವಾಗಿ ಇವ್ರಿಗಾಗಿರಲ್ಲ.
ಯಾರ ಹೆಸರಿಗೆ?
ಮೂಲವಾಗಿ ಇದು ಪ್ರಾರಂಭ ಆಗ್ತಕ್ಕಂಥದ್ದೇ ಕೆರೆ ಜಾಗವನ್ನ ಒಡೆದು, ಅಂದ್ರೆ ಖರಾಬು ಮತ್ತು ಕೆರೆ ಅಂತ ಏನ್ ಮೆನ್ಷನ್ ಮಾಡಿರ್ತಾರೆ, ಆ ಕೆರೆ ಜಾಗ ಅಂತಕ್ಕಂಥ ಅದನ್ನ ತಿದ್ದುಪಡಿ ಮಾಡಿ ಅದ್ರ ಮೇಲೆ ಡಾಟ್ ಮಾಡಿ ಒಡೆದು ಅದರ ನಂತರ ಇವರ ವಂಶಸ್ಥರ ಹೆಸರುಗಳನ್ನ ಸೇರ್ಪಡೆ ಮಾಡ್ಕೊಂಡ್ ಬರ್ತಾರೆ ಮೇಡಮ್ ಅದರಲ್ಲಿ. ಅದು ಹಾಗೆ ಅದರ ನಂತರ ಸಿ ಬೈರೇಗೌಡರು ಸಿ ಬೈರೇಗೌಡರ ನಂತರ ಇವ್ರಿಗೆ ಆ ಪ್ರಾಪರ್ಟಿ ಬಂದಿದೆ.
ಯಾವಾಗ ಯಾವಾಗ ನಡೆದಿರೋದು ಇದು? ಇವ್ರ ವಂಶಸ್ಥರಿಗೆ ಈ ಖರಾಬು ಕೆರೆ ಒತ್ತುವರಿ ಲ್ಯಾಂಡು ಇವ್ರ ವಂಶಸ್ಥರಿಗೆ ಬಂದಿದ್ದು ಯಾವಾಗ ಪರ್ಟಿಕ್ಯುಲರ್ ಆಗಿ ತಮ್ಗೆ ಅದ್ರ ಬಗ್ಗೆ?
ಇದು
ಒಂದ್ ಇಪ್ಪತ್ ಮೂವತ್ ವರ್ಷದಿಂದ, ನಲ್ವತ್ ವರ್ಷದ ಹಿಂದೆನಾ, ಐವತ್ ವರ್ಷದ ಹಿಂದೆನಾ, ಯಾವಾಗ?
ಎರಡ್ ಸಾವಿರದ ಒಂದು ಎರಡ್ ಸಾವಿರದ ಎರಡರಲ್ಲಿ ಇವರು ಪಂಚಾಯಿತಿ ಪಾಣಿಕತ್ ಅಂತ ಮಾಡ್ತಾರೆ. ಪಂಚಾಯಿತಿ ಪಾರಿ ಅಲ್ಲ ಮೇಡಮ್, ಎರಡ್ ಸಾವಿರದ ಒಂದು ಮತ್ತು ಎರಡರಲ್ಲಿ ಇವರು ಪಂಚಾಯಿತಿ ಪಾರಿಕತ್ ಅಂತ ಮಾಡಿ ಪಂಚಾಯಿತಿ ಪಾರಿಕತ್ತನ್ನ ಈ ರೀತಿ ಸ ಕೆರೆಗೆ ಮತ್ತು ಸ್ಮಶಾನಕ್ಕೆ ಮಾಡಕ್ ಬರಲ್ಲ. ಆದ್ರೆ ಒಬ್ಬ ತಹಸೀಲ್ದಾರ್ ಇಟ್ಕೊಂಡು ಅದನ್ನ ರೈಟಿಂಗ್ ಅಲ್ಲಿ ಒಂದು ಡಾಕ್ಯುಮೆಂಟ್ ಅಂತ ಮಾಡಿ ಎರಡ್ ಸಾವಿರದ ಒಂದು ಮತ್ತು ಎರಡ್ ಸಾವಿರದಿಂದ ಈಚೆಗೆ ಇವರು ಡಾಕ್ಯುಮೆಂಟ್ ಅನ್ನ ಸೆಟ್ ಮಾಡ್ತಾರೆ ಈ ಪ್ರಾಪರ್ಟಿಗೆ. ಅದು ಆದ್ಮೇಲೆ ಇವರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮಾನ್ಯ ಮಾನ್ಯ ಕಂದಾಯ ಸಚಿವರ ಹೆಸರಿಗೆ ಆ ಪ್ರಾಪರ್ಟಿ ಬರುತ್ತೆ.
ಸೊ ಅವ್ರ ಪಿತ್ರಾರ್ಜಿತವಾಗಿ ಬಂದಿರುವಂತ ಆಸ್ತಿಯಲ್ಲಿ ಈ ತರ ಈ ತರ ಖರಾಬ್ ಜಮೀನ್ ಇದ್ರೂನು ಕೂಡ ಯಾಕೆ ತಗೊಂಡ್ರು ಅಂತ ಒಂದ್ ನೈತಿಕತೆ ಪ್ರಶ್ನೆ.
ಇಲ್ಲಿ ಆಗಿರ್ತಕ್ಕಂಥದ್ದು ನೇರವಾಗಿ ಶಾಸ ಸಚಿವರ ಕೈವಾಡ.
ಖರಾಬ್ ಇವಾಗ ಪಿತ್ರಾರ್ಜಿತ ಬರ್ಲಿ, ಅವ್ರ ಮುತ್ತಾತರಿಂದ ಬರ್ಲಿ, ಐವತ್ ವರ್ಷದ ಅರವತ್ತು ವರ್ಷದ ಪಿತ್ರಾರ್ಜಿತವಾಗಿ ಇವ್ರಿಗೆ ಬಂದಿರುವಂತಹ ಜಮೀನಲ್ಲಿ ಜಮೀನಲ್ಲಿ ಜಮೀನಲ್ಲಿ
ಅಲ್ಲ ತಗಳ ಅಲ್ಲ ಒಂದು ಮೇಡಮ್, ಒಬ್ಬ ಕಂದಾಯ ಮಂತ್ರಿಯಾಗಿ ಒಂದು ಒಬ್ಬ ಕಂದಾಯ ಮಂತ್ರಿಯಾಗಿ ಸ್ಮಶಾನ ಜಾಗವನ್ನ
ಜಮೀನಲ್ಲಿ ಯಾಕೆ ಅವರು ತಮ್ಮ ಹೆಸರಿಗೆ ಬಂದಾಗ ಇದು ಖರಾಬ್ ಜಮೀನ್ ಅಂತ ಗೊತ್ತಿದ್ರು ತಗೊಂಡ್ರು ಅಂತ.
ಪಿತ್ರಾರ್ಜಿತವಾಗಿ ಇವರಿಗೆ ಆ ಜಮೀನು ಬಂದಿದ್ರು ಕೂಡ ಅದರ ಮೂಲ ದಾಖಲಾತಿಗಳು ಕೆರೆ ಮತ್ತು ಸ್ಮಶಾನ ಆಗಿರೋದ್ರಿಂದ ಇವ್ರು ಯಾವುದೇ ಕಾರಣಕ್ಕೂ ತಗೊಳಕ್ ಬರಲ್ಲ.
ಹ್ಮ್ ಆಲ್ ರೈಟ್, ಓಕೆ. ಅಂದ್ರೆ ಇವರೇ ಖರೀದಿ ಮಾಡಿರೋದಲ್ಲ, ಇವರೇ ಒತ್ತುವರಿ ಮಾಡಿರೋದಲ್ಲ, ಇವರೇ ಕಬಳಿಸಿರೋದಲ್ಲ, ಪಿತ್ರಾರ್ಜಿತವಾಗಿ ಬಂದಿರೋದ್ರಲ್ಲೂ ಕೂಡ ಈ ತರದ ಅಕ್ರಮ ಇದೆ ಅಂತ ಗೊತ್ತಾದ ಮೇಲೆ ಇವ್ರು ಯಾಕೆ ಅದನ್ನ ತಗೊಂಡ್ರ ಅನ್ನೋದು ಪ್ರಶ್ನೆ.
ಅಲ್ಲ ಅಲ್ಲ ಅಲ್ಲಲ್ಲ, ಕಬಳಿಸ್ದಂಗೆ ಆಗುತ್ತೆ. ತಾವು ತಾವು ದಯವಿಟ್ಟು ಅರ್ಥ ಮಾಡ್ಕೊಳ್ಬೇಕು ಮೇಡಮ್.
ಹ್ಮ್ ಹಾ ಹಾ
ಆಸ್ ಒಬ್ಬ ಕಂದಾಯ ಸಚಿವರಾಗಿ ತನ್ನ ತಂದೆಯವ್ರು ಏನಾದರೂ ಮಾಡಿರ್ಲಿ, ತನ್ನ ತಾತ ಏನಾದರೂ ಮಾಡಿರ್ಲಿ, ಇವ್ರಿಗೊಂದು ನೈತಿಕತೆ ಇರಬೇಕಲ್ಲ.
ಹ್ಮ್
ನನ್ನ ತಂದೆಯವ್ರು ಫೋರ್ಜರಿ ಮಾಡೋರು, ನನ್ನ ತಾತವ್ರು ಫೋರ್ಜರಿ ಅವ್ರು ಮಾಡೋರು, ಒಬ್ಬ ನಾನೊಬ್ಬ ಕಂದಾಯ ಸಚಿವನಾಗಿ ಈ ಕೆಲಸ ನಾನು ಮಾಡ್ಬೇಕಾ ಮಾಡಬಾರ್ದಾ ಅಂತಕ್ಕಂಥ ಜ್ಞಾನ ಯಾರಿಗಿರ್ಬೇಕಿತ್ತು?
ಹ್ಮ್ ಹ್ಮ್
ಹಿಂದಿನ ನೀವು ಎಲ್ಲವೂ ಕೂಡ ದಾಖಲೆಗಳು, ಸರ್ಕಾರಿ ಆಸ್ತಿಯನ್ನು ಉಳಿಸ್ತೀವಿ, ಸರ್ಕಾರಿ ಜಮೀನನ್ನು ಉಳಿಸ್ತೀವಿ ಅಂತ ಭಾಷಣ ಮಾಡ್ತಕ್ಕಂಥವ್ರು, ಅಧಿಕಾರಿಗಳನ್ನ ಬಾಯಿಗೆ ಬಂದಂಗೆ ಬೈತಕ್ಕಂಥವ್ರು, ಈಗ ನಿಮ್ಮದೇ ಪ್ರಾಪರ್ಟಿ ಆಗ ಆಗಿರ್ಬೇಕಾದ್ರೆ ಹಿಂದೆ ಆಗಿರ್ತಕ್ಕಂಥ ತಪ್ಪನ್ನ ನೀವು ನೀವು ಹೆಂಗ್ ಮಾಡ್ಕೊಂಡ್ರೆ ನಿಮ್ಮ ಪ್ರಾಪರ್ಟಿ ಆಗಿ?
ಕರೆಕ್ಟ್ ಸರ್, ಕರೆಕ್ಟ್. ನೀವ್ ಹೇಳ್
ನೀವು ಇವತ್ತು ನೀವು ಕ್ಲಾರಿಫೈ ಮಾಡ್ಬೋದಾಗಿತ್ತು. ಯಾವಾಗ ಅದು ನಿಮ್ಮ ತಾತನ ಹೆಸರಲ್ಲೋ ನಿಮ್ಮ ಅಪ್ಪನ ಹೆಸರಲ್ಲಿ ಇದ್ದಿದ್ರೆ, ಅವ್ರು ತಪ್ಪು ಮಾಡಿಬಿಟ್ಟಿದ್ರೆ ಅವ್ರ ಹೆಸರಲ್ಲಿ ಇದೆ, ಇಲ್ಲ ನಾನು ವಾಪಸ್ ಕೊಡ್ತೀನಿ ಅಂತ ಹೇಳ್ಬೋದಾಗಿತ್ತು. ನೀವ್ ಹೆಂಗ್ ಮಾಡ್ಕೊಂಡ್ರೆ ನಿಮ್ಮ ಹೆಸರಿಗೆ?
ಹ್ಮ್ ಕರೆಕ್ಟ್ ಸರ್, ನೀವ್ ಹೇಳ್ತಿರೋದ್ ಕರೆಕ್ಟ್.
ನಿಮ್ಮ ಹೆಸರು ಮಾಡ್ಕೊಂಡ್ರೆ ಅಂದ್ರೆ ನೀವು ಕಳ್ಳ ಆದ್ರಲ್ಲ.
ಹಾಗ್ ನೋಡಿದ್ರೆ ಸರ್ ಇಡೀ ರಾಜ್ಯಾದ್ಯಂತ ಈ ರೀತಿ
ಹಂಗಿದ್ದಾಗ ನಿಮ್ಮ ತಾತ ಅಥವಾ ನಿಮ್ಮ ತಂದೆಯವ್ರು ತಪ್ಪು ಮಾಡಿದ್ದಿದ್ರೆ ಅದನ್ನ ಒಪ್ತೀರಾ ನೀವು?
ಕರೆಕ್ಟ್ ತ ಒಪ್ಪಕ್ಕಾಗಲ್ಲ. ಹಾಗ್ ನೋಡಿದ್ರೆ ಇಡೀ ರಾಜ್ಯಾದ್ಯಂತ ಸರ್, ಇಡೀ ರಾಜ್ಯಾದ್ಯಂತ ನಗರಗಳು ಬೆಳೆದ ಹಾಗೆ ಬಹಳಷ್ಟು ಕೆರೆಗಳು, ಬಹಳಷ್ಟು ಈ ರೀತಿಯಂತ ಗೋಮಾಳ, ಬಹಳಷ್ಟು ಖರಾಬ್ ಜಮೀನುಗಳು, ಬಹಳಷ್ಟು ಕೆರೆ ಒತ್ತುವರಿಗಳು. ತಮಗೆ ಗೊತ್ತಿರ್ಬೋದು, ಕೆರೆ ಒತ್ತುವರಿಗೆ ಸಂಬಂಧಪಟ್ಟಂತೆ ಒಂದ್ ಸಮಿತಿನೂ ರಚನೆ ಮಾಡಿದ್ರು ಬೆಂಗಳೂರಲ್ಲಿ. ಅದ್ ಎಲ್ಲೋಯ್ತೋ ಏನಾಯ್ತು ಅಂತ ಗೊತ್ತಿಲ್ಲ. ಸೊ ಆ ತರ ರಾಜಕೀಯ ನಾಯಕರುಗಳಿಗೆ ಪ್ರಜ್ಞೆ ಬಂದು ಬಿಟ್ರೆ ಸರ್ ಎಷ್ಟೋ ಜಮೀನು ಉಳಿಯುತ್ತೆ. ಏನ್ ಮಾಡೋದು, ಎಲ್ಲ ಕಬಳಿಸ್ಕೂತವ್ರಷ್ಟೇ, ಎಲ್ಲ ಇನ್ಕ್ಲೂಡಿಂಗ್ ಆಲ್ ಪಾರ್ಟೀಸ್. ನೋಡಿ ಬೆಂಗಳೂರಲ್ಲಿ ಒಂದ್ ಕೆರೆ ಇದೆಯಾ ನೋಡಿ.
ಕಂದಾಯ ಮಂತ್ರಿ ಆದವ್ರಿಗೆ ಈ ಜ್ಞಾನ ಇರ್ಬೇಕಾ ಬೇಡವಾ ಮೇಡಮ್?
ಹ್ಮ್
ಅಲ್ಲ, ನಾನು ಹೇಳೋದು ಕಂದಾಯ ಮಂತ್ರಿ ಆದವ್ರ ಜ್ಞಾನ ಇರ್ಬೇಕಾ ಇಲ್ಲ ಮೇಡಮ್? ನಾನು ಇನ್ನೊಂದು ಮಾತನ್ನ ತಮ್ಮ ಮಾಧ್ಯಮದ ಮೂಲಕ ಹೇಳ್ತಾ ಇದ್ದೇನೆ. ಇವತ್ತು ಅವರ ಊರಿನ ಅವ್ರ ಜಾಗದ ಬಗ್ಗೆ ಮಾತ್ರ ದಾಖಲೆಗಳು ರಿಲೀಸ್ ಆಗಿದೆ.
ಹ್ಮ್
ನಮ್ಮ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಮೂರು ಸಾವಿರ ಎಕರೆ ಇವತ್ತು ಸರ್ಕಾರಿ ಗೋಮಾಳ ಇಲ್ಲ.
ಹ್ಮ್
ಇವರು ಹದಿನೆಂಟು ವರ್ಷದ ಶಾಸಕರಾಗಿ ಹತ್ತು ವರ್ಷದ ಮಂತ್ರಿಯಾಗಿ ಏನ್ ಮಾಡಿದ್ದಾರೆ ಅಂತ ಮುಂದಿನ ದಿನದ ಧಾರಾವಾಹಿ ರೀತಿಯಲ್ಲಿ ಇವ್ರದೆಲ್ಲ ಬರುತ್ತೆ. ಇವತ್ತು ನಾನು ಬಹಳ ಸಜ್ಜನ ಅಂತ ಹೊರಗಡೆ ಮಾತಾಡ್ತಕ್ಕಂಥ ಕೃಷ್ಣ ಬೈರೇಗೌಡರ ಚರಿತ್ರೆ ಮುಂದಿನ ದಿನದಲ್ಲಿ ವಾರ ವಾರನೂ ಕೂಡ ಈ ರೀತಿ ದಾಖಲೆಗಳಾಗಿ ಬರುತ್ತೆ. ಅಷ್ಟಿದೆ ಮೇಡಮ್. ಇದು ಮೂಲ ಮೊದಲನೇದು ಅವರೂರಿಂದ ಪ್ರಾರಂಭ ಆಗಿದೆ.
ಹ್ಮ್ ಅದೇ ಸುಮ್ನೆ ಬಾಯಿ ಮಾತಿಂದ ಹೇಳಿದ್ರೆ ಆಗಲ್ಲ ತಮ್ಮೇಶ್ ಗೌಡ್ರೆ, ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳನ್ನ ಕೊಡ್ಬೇಕು. ಈಗ ನೀವು ಅವ್ರ ಪಿತ್ರಾರ್ಜಿತವಾಗಿ ಬಂದಿರುವಂತ ಆಸ್ತಿಯಲ್ಲಿ ಖರಾಬ್ ಜಮೀನ್ ಇದ್ರು ಕೂಡ ಹೆಂಗ್ ತಗೊಂಡ್ರು ಕೃಷ್ಣ ಬೈರೇಗೌಡ್ರು ಒಬ್ಬ ಕಂದಾಯ ಸಚಿವರಾಗಿ ಅಂತ ತಾವ್ ಏನ್ ಹೇಳ್ತಾ ಇದ್ದೀರಿ, ಅದ್ ಅದು ಓಕೆ.
ಎಲ್ಲವೂ ಬರುತ್ತೆ, ಎಲ್ಲವೂ ಕೂಡ
ಬಟ್ ಅದೇ ರೀತಿ ನೀವು ಬ್ಯಾಟರಾಯನಪುರ ಕ್ಷೇತ್ರದಲ್ಲಿ ಸಿಕ್ಕಾಪಟ್ಟೆ ಮೂರ್ ಸಾವಿರ ಎಕರೆ ಜಮೀನು ಕಬಳಿಕೆ ಆಗಿದೆ ಅಂತ ತಾವೇನ್ ಹೇಳ್ತಿದ್ರೆ ಅದಕ್ಕೆ ಸೂಕ್ತ ದಾಖಲೆಗಳು ಕೊಡ್ಬೇಕಾಗತ್ತೆ. ಬಾಯಿ ಮಾತಿಂದ ಆರೋಪ ಮಾಡಿದ್ರೆ ಸಾಲದು.
ಎಲ್ಲ ದಾಖಲೆಗಳನ್ನ ಮುಂದಿನ ದಿನದಲ್ಲಿ ಎಲ್ಲವೂ ಕೂಡ ದಾಖಲೆಗಳು ತಮ್ಮ ತಮ್ಮ ಮುಂದೆ ಬಂದೇ ಬರುತ್ತೆ.
All right, thank you very much Thammesh ಗೌಡ್ರೆ, ಇಷ್ಟೊತ್ತು ತಾವು guarantee news ಜೊತೆ ಮಾತಾಡಿದ್ದಕ್ಕಾಗಿ.
ಅದು.